ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಬಂಧುಗಳೇ, ಇಂದು ಸಿನಿಭಾವ ಜಗತ್ತು ಇದರ 43ನೇ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇವತ್ತಿನ ವಿಷಯ ಒಂದು ಹಳೆಯದಾದಂಥ, ಅಂದರೆ 1964ನೇ ಇಸ್ವಿಯಲ್ಲಿ ತೆರೆ ಕಂಡ ಪೋಸ್ಟ್ ಮಾಸ್ಟರ್ ಈ ಒಂದು ಸಿನಿಮಾ ಗೀತೆ. ಸಾಹಿತ್ಯವನ್ನು ಜಿ.ವಿ. ಅಯ್ಯರ್ ಅವರು ರಚಿಸಿದ್ದಾರೆ. ವಿಜಯ ಭಾಸ್ಕರ್ ಸಂಗೀತ ಸಂಯೋಜನೆ, ಹಾಗೆ ಹಾಡಿದ್ದಾರೆ ತಮ್ಮ ಸಿರಿಕಂಠದಲ್ಲಿ ಪಿ.ಬಿ. ಶ್ರೀನಿವಾಸ್ ಅವರು. ಈ ಗೀತೆ ಬಹಳ ಪ್ರಸಿದ್ಧವಾಗಿತ್ತು. ಪ್ರತಿಯೊಂದು ಸಾಂಸ್ಕೃತಿಕ ಕಾರ್ಯಕ್ರಮದ ಸಮಾರಂಭಗಳಲ್ಲಿ ಆ ಕಾಲದಿಂದನೂ ಈ ಗೀತೆಯನ್ನು ಹಾಡ್ತಾ ಬರ್ತಾ ಇದ್ರು. ಒಂದು ರೀತಿ ವಿಶೇಷ ಗೀತೆನೇ ಅಂತ ಹೇಳ್ಬೋದು. ಅದೇ ಕನ್ನಡದ ಕುಲದೇವಿ ಕಾಪಾಡು ಬಾತಾಯಿ. ಏನಾದರೂ ಒಂದು ಕಾಲಘಟ್ಟ ಇತ್ತು, ಒಂದು ಟೈಮ್ ಇತ್ತು, ಒಂದು ಸಮಯ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ಭಾರತದಲ್ಲೇ ಆಯಾ ರಾಜ್ಯಗಳು, ಆಯಾ ಭಾಷೆಯವರು ಒಂದು ರೀತಿ ಸಂಘಟಕರಾಗಿದ್ದರು. ಜಾಗೃತಿ ಅವರಲ್ಲಿತ್ತು. ಆದರೆ ಕರ್ನಾಟಕದಲ್ಲಿ ಕನ್ನಡ ಭಾಷಿಕರಲ್ಲಿ ಅಷ್ಟು ಇನ್ನೂ ಜಾಗೃತಿ ಮೂಡಿರಲಿಲ್ಲ, ಸಂಘಟಕರಾಗಿರಲಿಲ್ಲ. ಸಂಘಟನೆಯಲ್ಲಿ ಸ್ವಲ್ಪ ಕೊರತೆ ಇತ್ತು. ಆ ಸಂದರ್ಭದಲ್ಲಿ ಜನರಿಗೆ ಒಂದು ರೀತಿ ಜಾಗೃತಿ ಮೂಡಿಸಬೇಕು, ಭಾಷೆ ಬಗ್ಗೆ ಒಂದಷ್ಟು ಅವ್ರಿಗೆ ಅಭಿಮಾನ ಬರಬೇಕು ಅನ್ನೋ ದೃಷ್ಟಿಯಿಂದ ಸಿನಿಮಾಗಳಲ್ಲೂ ಕೂಡ ಒಂದೊಂದು ಈ ಕನ್ನಡ ಸಂಬಂಧ ಗೀತೆಗಳನ್ನು ಬಳಸೋದು ಈ ರೀತಿ ಒಂದು ಪ್ರಾರಂಭ ಆಯಿತು. ಆದರೆ ಬೇರೆ ಭಾಷೆಗೆ ಆ ಥರದ ಅವಶ್ಯಕತೆ ಇರಲಿಲ್ಲ, ಏಕೆಂದರೆ ಅವರು ಸಂಘಟಕರಾಗಿದ್ದರು. ಹಲವಾರು ಗೀತೆಗಳು ಬಂತು. ಈ ಸಂಘಟನೆ ಕರ್ನಾಟಕ ಏಕೀಕರಣ ಅಂತ ಹೇಳಿದಾಗ ಬಹಳ ದೊಡ್ಡ ವಿಷಯ ಅದು. ಆದರೆ ಎರಡು ಮಾತನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೀನಿ. 1920-25ರ ಆ ಸಂದರ್ಭದಲ್ಲೇ ಆಲೂರು ವೆಂಕಟರಾಯರು ಕರ್ನಾಟಕದ ಗತವೈಭವ ಅನ್ನುವಂತಹ ಒಂದು ಇತಿಹಾಸವನ್ನು, ಕರ್ನಾಟಕದ ಇತಿಹಾಸವನ್ನು ಬರೆದು ಎಲ್ಲ ಕಡೆಯೂ ಪ್ರಚಾರ ಮಾಡಿ ಕನ್ನಡ ಭಾಷೆಯ ಬಗ್ಗೆ, ದೇಶದ ಬಗ್ಗೆ, ಎಲ್ಲದರ ಬಗ್ಗೆಯೂ ಜಾಗೃತಿ ಮೂಡಿಸ್ತಾ ಹೋದರು. ಅದಕ್ಕಾಗಿ ತಮ್ಮ ಬದುಕನ್ನೇ ಮುಡುಪಾಗಿಟ್ಟರು. ಹಾಗೆ ಸಾಹಿತ್ಯವನ್ನು ರಚಿಸ್ತಾ ಕುವೆಂಪು ಅವರಿರಬಹುದು, ಕಯ್ಯಾರ ಕಿಞ್ಞಣ್ಣರೈ ಇರಬಹುದು, ಇವರೆಲ್ಲರೂ ಕೂಡ ಅವ್ರದ್ದೇ ಆದಂಥ ಕೊಡುಗೆಗಳಿವೆ. ಆನಾ ಕೃಷ್ಣರಾಯರಂತೂ ಊರೂರು ಹಳ್ಳಿ ಹಳ್ಳಿ ಎಲ್ಲ ಸುತ್ತಿ ಕರ್ನಾಟಕದ ಬಗ್ಗೆ, ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸ್ತಾ ಹೋದರು. ಈ ಒಂದು ಜಾಗೃತಿ ಕಾರ್ಯಕ್ರಮಗಳು ನಡೀತಾ ಬಂತು. ಆ ದಿಶೆಯಲ್ಲಿ ಈ 60ರ ದಶಕ, 50ರ ದಶಕ, 60ರ ದಶಕದಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂಥ ಕೆಲವು ಹಾಡುಗಳು ಸಿನಿಮಾದಲ್ಲಿ ಬಳಸ್ತಾ ಬಂದರು.
ಕನ್ನಡದ ಕುಲದೇವಿ ಕಾಪಾಡು ಬಾತಾಯೆ. ಇಲ್ಲಿ ಅದರಲ್ಲಿ ಒಂದು ಸಾಲನ್ನು ತುಂಬ ಚೆನ್ನಾಗಿ ಬರೀತಾರೆ. ಒಂದಾದ ದೇಶದೊಳು ಹೊಂದಿ ಬಾಳದ ಸುತರ, ಹೊಸ ಬೆಸುಗೆಯನ್ನು ಬೆಸೆದು ಒಂದುಗೂಡಿಸೆ ತಾಯೆ. ಒಂದಾದ ದೇಶದೊಳು ಸ್ವತಂತ್ರವೇನೋ ಗಳಿಸಿದೆವು, ಎಲ್ಲರೂ ಒಗ್ಗಟ್ಟು ಅಂತ ಅಂದ್ಕೊಂಡ್ವಿ. ಒಂದಾದ ದೇಶದೊಳು ಹೊಂದಿ ಬಾಳದ ಸುತರ, ಹೊಂದಿ ಬಾಳೋದಕ್ಕೆ, ಹೊಂದ್ಕೊಂಡು ಬಾಳೋದಕ್ಕೆ ಆಗ್ತಾ ಇಲ್ಲ. ಸಣ್ಣ ಪುಟ್ಟ ವಿಷಯಕ್ಕೆ ಕಿತ್ತಾಡುವಂಥದ್ದು, ಸಣ್ಣ ಪುಟ್ಟ ವಿಷಯಕ್ಕೆ ಸಮಸ್ಯೆಯನ್ನು ಮಾಡ್ಕೊಳ್ಳುವಂಥದ್ದು, ಅಥವಾ ಯಾವುದೋ ರಾಜಕಾರಣಕ್ಕೆ ಒಬ್ರಿಗೊಬ್ರನ್ನ ಎತ್ತಿಟ್ಬಿಟ್ಟು ಒಡೆಯುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡುವಂಥದ್ದು, ಈ ರೀತಿಯೆಲ್ಲ ಕೆಲವು ಈ ರೀತಿ ಒಂದು ಈ ಥರ ಒಂದು ದುಷ್ಟ ಚಟುವಟಿಕೆಗಳು ನಡೀತಾ ಬಂತು. ಅದಕ್ಕೆ ಅವ್ರು ಹೇಳ್ತಾರೆ, ಒಂದಾದ ದೇಶದೊಳು ಹೊಂದಿ ಬಾಳದ ಸುತರ, ಹೊಸ ಬೆಸುಗೆಯನ್ನು ಬೆಸೆದು, ಹೊಸ ರೀತಿಯ ಸಂಬಂಧವನ್ನು, ಅಂದರೆ ಈ ದೇಶದ ಪರಂಪರೆ ಏನು, ಸಂಸ್ಕೃತಿ ಏನು, ಸಹಸ್ರಾರು ವರ್ಷಗಳಿಂದ ಹೇಗೆ ನಾವು ಒಗ್ಗಟ್ಟಾಗಿ ಬಂದಿದ್ದೇವೆ, ಈ ಎಲ್ಲ ವಿಚಾರಗಳನ್ನು ಹೇಳ್ತಾ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಅನ್ನುವ ಅರ್ಥದಲ್ಲಿ ಹೊಸ ಬೆಸುಗೆಯನ್ನು ಬೆಸೆದು ಒಂದು ಗೂಡಿಸೆ ತಾಯಿ ಅಂಥೇಳಿ ಭುವನೇಶ್ವರಿಯನ್ನು ಕೇಳ್ಕೊಳ್ಳೋ ರೀತಿಯಲ್ಲಿ ಈ ಹಾಡನ್ನು ಬರೆದರು ಜಿ ವಿ ಅಯ್ಯರವರು. ವಿಜಯ ಭಾಸ್ಕರ್ ಅಷ್ಟೇ ಸೊಗಸಾಗಿ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಅಷ್ಟೇ ಸೊಗಸಾಗಿ ಪಿ ಬಿ ಶ್ರೀನಿವಾಸ್ ಅವರು ತಮ್ಮ ಸಿರಿಕಂಠದಲ್ಲಿ ಹಾಡಿದ್ದಾರೆ. ಇದು ಅಂದರೆ ಈ ವಿಷಯ ಹೇಳ್ತಾ ಹೋದರೆ ಇದು ಬಹಳ ದೊಡ್ಡದಾದ ವಿಷಯ. ಒಂದು ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ನಾನು ಪ್ರಯತ್ನವನ್ನು ಮಾಡಿದ್ದೇನೆ. ಈ ಗೀತೆಯನ್ನು ಈಗ ಶ್ರೀ ರವಿ ಪ್ರಸಾದ್ ಅವರು ಹಾಡ್ತಾ ಇದ್ದಾರೆ.
ಕನ್ನಡದ ಕುಲದೇವಿ ಕಾಪಾಡುವ ತಾಯೇ, ಮುನ್ನಡೆಯ ಕನ್ನಡದ ದಾರಿದೀವಿಗೆ ನೀಯೇ. ಕನ್ನಡದ ಕುಲದೇವಿ ಕಾಪಾಡುವ ತಾಯೇ. ಪ್ರೇಮ ಕರುಣೆಯ ಕಲಿಸಿ, ಶಾಂತಿ ಸಹನೆಯ ಬೆಳೆಸಿ, ಕಾಮ ಕ್ರೋಧವನಳಿಸಿ ಕಾಪಾಡುತ್ತಾಯೇ. ಒಂದಾದ ದೇಶದಲ್ಲಿ ಹೊಂದಿ ಬಾಳದ ಸುತರ, ಹೊಸ ಬೆಸಗೆಯಲಿ ಬಿಗಿದು ಒಂದು ಗೂಡಿಸೆ ತಾಯೇ. ಕನ್ನಡದ ಕುಲದೇವಿ ಕಾಪಾಡುವ ತಾಯೇ.
ಯಾವೆಣ್ಣೆಯಾದರೂ ಬೆಳಗುವುದೇ ಗುರಿಯೆಂಬ ತತ್ವವನ್ನು ನೀನೆತ್ತಿ ತೋರುವ ತಾಯೇ. ಎದೆಯಾಂತರಾಳದಲ್ಲಿ ಪುಟಿವ ಕಾರಂಜಿಯಲಿ ಒಂದಾಗಿ ಕೂಗಲಿ ಕನ್ನಡ ಕನ್ನಡ. ಕನ್ನಡದ ಕುಲದೇವಿ ಕಾಪಾಡುವ ತಾಯಿ. ಮುನ್ನಡೆಯ ಕನ್ನಡದ ದಾರಿದೀವಿಗೆ ನೀಗೆ ಕನ್ನಡದ ಕುಲದೇವಿ ಕಾಪಾಡುವ ತಾಯಿ.